ಈ ಗಾಡಿಲಿರೋ ಸಿಮೆಂಟ್ ಎಷ್ಟು ಲಕ್ಷದಿರ್ಬೋದು?
ಇರ್ಬೋದು ಸರ್ ಒಂದು
ಬ್ಯಾಗಲ್ಲಿ ಬರೋ ಸಿಮೆಂಟ್ಗೆ ಈ ಲೂಸ್ ಸಿಮೆಂಟಿಗೆ ಏನು ಡಿಫ್ರೆನ್ಸ್ ಇದೆಯಾ?
ಅದ್ರ ಒಳಗೆ ಒಂದು ಸಿಮೆಂಟಲ್ಲಿ ಪಿ ಪಿ ಸಿ ಇದು ಸ್ವಲ್ಪ ದುಡ್ಡು ಕಡಿಮೆ ಆಗ್ತದೆ.
ಇದಕ್ಕೆ
ಅದರ ಸಂಬಂಧ ಮಹಾರಾಷ್ಟ್ರಲ್ಲಿ ಮಾಡಿದ್ವಿ. ಪೂನಾ ಐದು ನಿಮಿಷ ಮೂವತ್ತು ಟನ್ ಲೋಡ್ ಆಗುತ್ತೆ.
ಓಕೆ, ಅಷ್ಟು ಸ್ಪೀಡು.
ಅಷ್ಟೇ ಸ್ಪೀಡ್ ಇರ್ತದೆ. ನೂರ ನೂರ ನೂರು ನೂರ ಐವತ್ತು ಗಾಡಿ ಇದ್ರು ಮೂರ್ ನಾಲ್ಕು ತಾಳ್ತದೆ. ಇದು ಟ್ಯಾಂಕ್ ಇದು ಟ್ಯಾಂಕ್ ಬೇರೆ ತರ ಆಗುತ್ತೆ. ಅದು ಬಿ ಇದು ಈ ಕಡೆ ಬಂದ್ರೆ ರಿಟರ್ನ್ ಲೋಡ್ ಸಿಗುತ್ತೆ ನಮಗೆ.
ಅದೆಲ್ಲ ಆಗತ್ತೆ? ತುಮ್ಕೊ ಹೋಗ್ತೀರಾ?
ಹೌದು, ತುಂಬ್ಕೊಂಡು ಹೋಗ್ತೀವಿ.
ಅಲ್ಲಿಂದ ಯಾವ ಸಿಮೆಂಟ್ ಲೋಡ್ ಮಾಡ್ತೀರಾ?
ಸಿಮೆಂಟ್ ಇಲ್ಲ, ಅದು ಫ್ಲ್ಯಾಶ್ ಅಂತ ಬರುತ್ತೆ. ಅದು ಟ್ರಿಪ್ ಆದ್ರೂ ಕೊಡ್ತಾರೆ, ಆಗದೆ ಇದ್ರೂ ಕೊಡ್ತಾರೆ. ಈಗ ಲೋಡ್ ಆಗ್ತಂದ್ರ ಹಾ ಇದು ರೋಡ್ ಖರ್ಚು ಅಂತ ಹೇಳಿ ಕೊಡ್ ಕೊಟ್ಟಿರ್ತಾರೆ. ಅದ್ರಾಗಿ ನಡ್ಸ್ಕೊಂಡು ಹೋಗ್ತೀವಿ.
ಓಕೆ, ಇದು ಯಾವ ಸಿಮೆಂಟು?
ಚೆಟ್ಟನಾಡು ಸಿಮೆಂಟ್ ಅಂತ ಬರುತ್ತೆ ಇದು.
ಹೆಸರೇ ಚಟ್ಟನ.
ಹೆಚ್ಚು ಹೆಸರು ಚೆಟ್ಟನಾಡು
ಇದು ಮಾರ್ಕೆಟಲ್ಲಿ ಅಷ್ಟು ಫೇಮಸ್ ಇಲ್ಲ ಅಲ್ವಾ ಈ ಸಿಮೆಂಟ್?
ಇದೆ, ಯಾಕಿಲ್ಲ. ಮೂವತ್ತು ದಿವಸದಲ್ಲಿ ಇಪ್ಪತ್ತೈದು, ಇಪ್ಪತ್ತೆರಡು, ಇಪ್ಪತ್ಮೂರು ಟ್ರಿಪ್ ಹೊಡಿತಿದ್ದೇವೆ ಸರ್. ಈಗ ನೋಡಿ ಸರ್, ಅವಾಗ ಬರೀ ನೂರಕ್ಕೆ ಟೆನ್ ಪರ್ಸೆಂಟ್ ಟ್ಯಾಂಕರ್ ಇದ್ದೀವಿ ಸರ್. ಈಗ ನೂರಕ್ಕೆ
ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ಟ್ಯಾಂಕ್ ಯಾಕೆ ವಿ ಶೇಪಲ್ಲೇ ಇರುತ್ತೆ ಅಂತ.
ಅದು ಹಿಂಗೆ ಯಾಕಿರುತ್ತೆ ಸರ್? ನಾವು ಡ್ರೈವರಿ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಡ್ರೈವರಿ ಮಾಡಬಾರ್ದು, ಚೆನ್ನಾಗಿ ಎಜುಕೇಶನ್ ಕೊಡ್ಬೇಕಂತಿರ್ತದೆ. ಎಲ್ಲರಿಗೂ ಫ್ಯಾಮಿಲಿ ಇರ್ತದೆ, ಯಾರು ಕೆಟ್ಟೋರಿರಲ್ಲ. ನಾವ್ ಹೇಳೋದು ಒಂದೇ ಏನಂದ್ರೆ, ಫ್ಯಾಮಿಲಿ ಮ್ಯಾಗ ಒಂದ್ ಮಿನಿಟ್ ವಿಚಾರ ಮಾಡ್ರಿ, ತನ್ನ ಫ್ಯಾಮಿಲಿ ತನ್ನ ಪರಿವಾರ.
So let start the vlog guys. ಇವಾಗ ನಮ್ಮ ಜೊತೆ ಇದ್ದಾರೆ ನಾಗೇಂದ್ರ ಸರ್ ಇದ್ರು. Welcome sir.
ನಮಸ್ಕಾರ ಸರ್. ಒಳ್ಳೆ
ಸರ್, ಇದು ಲೈಲ್ಯಾಂಡ್ ಗಾಡಿನಾ?
ಹೌದು ಸರ್, ಲೇಲ್ಯಾಂಡ್.
ಇದು ಯಾವ ಕ್ಯಾಬಿನ್ ಅಂತಾರೆ ಇದಕ್ಕೆ?
ಇದು ಪೂನಾ ಕ್ಯಾಬಿನ್ ಅಂತಾರೆ ಸರ್, ಮಹಾರಾಷ್ಟ್ರ.
ಪುಣಾ ಅಂದ್ರೆ ಏನಕ್ಕೋಸ್ಕರ ನಮ್ಮ ಕರ್ನಾಟಕ ಗಾಡಿ
ಹೌದು ಸರ್, ಕರ್ನಾಟಕ ಬೆಳಗಾವಿ ಕ್ಯಾಬಿನ್ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ದುಡ್ಡು ಕಡಿಮೆ ಆಗ್ತದೆ, ಅದರ ಸಂಬಂಧ ಮಹಾರಾಷ್ಟ್ರಲ್ಲಿ ಮಾಡಿದ್ವಿ ಪೂನಾ.
ಇದಕ್ಕೆ? ಓಕೆ, ಅಂದ್ರೆ ಒಳಗಡೆ ಎಲ್ಲ ಯಾವ ತರ ಬರುತ್ತೆ?
ಒಳಗಡೆ ಎಲ್ಲ ಇದು ಇದು ತಗಡ ಟೈಪ್ ಐತ್ರಿ.
ಓಕೆ,
ಇದು ಬ್ಯಾಸಿಗೆಯಲ್ಲಿ ಭಾಳ ಹೀಟ್ ಬರುತ್ತೆ, ಮಳೆಗಾಲ ಅಷ್ಟೇ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ.
ಹಾಂ, ಬ್ಯಾಸಿಗೆಯಲ್ಲಿ ಹೀಟು ಗರಂ.
ಅಂದ್ರೆ ಅಂದ್ರೆ ಖರ್ಚು ಕಡಿಮೆ ಮಾಡೋಕ್ಕೋಸ್ಕರ
ಖರ್ಚು ಕಡಿಮೆ ಮಾಡೋಕ್ಕೋಸ್ಕರ ಈ ಕ್ಯಾಬಿನ್ ಮಾಡೋದು.
ನಿಮ್ಮ ಕಡೆ ಎಲ್ಲ ಇದೇನಾ ಇರೋದು?
ಇಲ್ಲ ಇಲ್ಲ, ನಮ್ಮ ಕಡೆ ಹೆಚ್ಚಾಗಿ ಬೆಳಗಾವಿ ಬೆಳಗಾವಿ ಕ್ಯಾಬಿನೇ ಜಾಸ್ತಿ ಇರೋದು.
ಓಕೆ,
ಇವು ಸ್ವಲ್ಪ ಕಡಿಮೆ ದುಡ್ಡು ಆಗ್ತಂತೇಳಿ ಈ ಕ್ಯಾಬಿನ್ ಮಾಡಿದ್ದು.
ನಿಮ್ಮ ಓನರು ಬೆಳಗಾಂ ಕ್ಯಾಬಿನ್ ಕಟ್ಸಿದ್ರೆ ಎಷ್ಟಾಗ್ಬೋದು, ಈ ಕ್ಯಾಬಿನ್ ಕಟ್ಸಿದ್ರೆ ಎಷ್ಟಾಗ್ಬೋದು?
ಹೌದು ಸರ್, ಬೆಳಗಾವಿ ಕ್ಯಾಬಿನ್ ಕಟ್ಟೋಕ್ಕೆ ಮೂರು ಲಕ್ಷ ಮಟ್ಟ ಬರ್ಬೋದು.
ಬರೀ ಕ್ಯಾಬಿನಿಗೆ ಅಷ್ಟೇ?
ಹೌದು ಸರ್, ಎರಡು ಲಕ್ಷ ಎಂಬತ್ತು ಸಾವಿರ ಮೂರು ಲಕ್ಷ ತನಕ ಬರ್ಬೋದು ಸರ್.
ಓಕೆ, ಓಕೆ, ಇದಕ್ಕಾದರೆ ಒಂದು ಲಕ್ಷ, ಒಂದೂವರೆ ಲಕ್ಷ ಉಳಿಸ್ಬೋದು.
ಇದು ಒಂದು ಲಕ್ಷ ಬರ್ಬೋದು ಸರ್. ಹೌದು. ಹಾಂ, ಅದಕ್ಕೆ ಈ ಕ್ಯಾಬಿನ್ ಕಟ್ಟೋದು.
ಓಕೆ,
ಅವ್ರಿಗೆ ಉಳಿತಾಯ ಮಾಡ್ಕೋತಾರಲ್ಲ ಸರ್.
ಎಲ್ಲಿ ಕಟ್ತಾರೆ?
ಇದು ಪೂನಾದಲ್ಲಿ.
ಪುಣಾ.
ಹಾಂ ಹೌದು, ಇದು ಗಾಡಿ ಮೊದಲು ಚೇಸಿ ಅಷ್ಟೇ ಬಂದಿರುತ್ತೆ.
ಗಾಡಿ ತಗೋ ಕಟ್ಸ್ಕೊ ಬಂದಿರೋದು? ಓಕೆ,
ಇದು ಕ್ಯಾಬಿನು ಒಂದು ಪೂನಾ ಮಾಡಿಸ್ಕೊಂಡು ಬಂದಿರ್ತಾರೆ. ಇದು ಟ್ಯಾಂಕು ಇದು ಟ್ಯಾಂಕು ಬೇರೆ ಥರ ಆಗುತ್ತೆ ಅದು ಭೀ.
ಅದೆಲ್ಲಿ ಆಗತ್ತೆ?
ಇದು ಗುಲ್ಬರ್ಗ.
ಗುಲ್ಬರ್ಗ ಅಲ್ಲೇ ಕಟ್ತಾರೆ.
ಹೌದು, ಅಲ್ಲಿ ಕಟ್ತಾರೆ.
ಅದಕ್ಕೆ ಎಷ್ಟಾಗ್ಬೋದು ಬರೀ ಟ್ಯಾಂಕಿಗೆ?
ಅದು ಆಗ್ಬೋದು ಸರ್ ಒಂದು ಆರು ಲಕ್ಷ.
ಬರೀ ಟ್ಯಾಂಕಿಗೆ ತುಂಬ ಥಿಕ್ನೆಸ್ ಇರುತ್ತಲ್ವಾ, ದಪ್ಪ ಇರುತ್ತೆ.
ಹೌದು ಹೌದು ಸರ್, ದಪ್ಪ ಇರುತ್ತೆ.
ಓಕೆ,
ಅದು ಸ್ಟ್ಯಾಂಡರ್ಡ್ ಮಾಡಬೇಕಾಗ್ತದೆ, ಯಾಕಂದರೆ ಏರ್ ತುಂಬಿರ್ತದೆ ಒಳಗೆ. ಈಗ ಅದು ಏನರ ನಾವು ಅದು ಏನರ ಗೇಜ್ ಕಡಿಮೆ ಇಟ್ಟು ಮಾಡಿದ್ರು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಅದಕ್ಕೆ ಕಬ್ಬಿಣದ ಗೇಜ್ ದಪ್ಪ ನೋಡಿ ರೆಡಿ ಮಾಡ್ತಾರೆ ಅವರು.
ಆ ಥರ.
ಹೌದು ಸರ್,
ಓಕೆ, ಅಂದರೆ ಎಷ್ಟು ವರ್ಷ ಬರ್ಬೋದು ಒಂದು ಸಾರಿ ಟ್ಯಾಂಕ್ ಹಾಕಿದರೆ?
ಬರ್ಬೋದು ಸರ್ ಒಂದು ಹತ್ತು ವರ್ಷ.
ಹತ್ತು ವರ್ಷ.
ಹೌದು
ಇದರಲ್ಲೂ ಎರಡು ಥರ ಬರುತ್ತಾ?
ಹೌದು ಸರ್,
ಅಂದರೆ ಮೆಟಲ್ಲು ಮತ್ತು ಆ ಥರ ಬರುತ್ತಾ?
ಹೌದು ಸರ್. ಅದರಲ್ಲೂ ಎರಡು ಥರ ಬರುತ್ತೆ.
ಯಾವ ಥರ?
ಕೆಲವೊಬ್ಬರು ವೇಟ್ ಕಮ್ಮಿ ಬರ್ಬೇಕಂದ್ರೆ ಅದು ಗೇಜ್ ಕಡಿಮೆ ಇದ್ದಿಂದ ಹಾಕ್ತಾರೆ. ಕೆಲವೊಬ್ಬರು ಇಲ್ಲ ನಮ್ಗೆ ಹೆವಿ ಇರಬೇಕು, ಚಲೋ ಇರಬೇಕು, ಒಂದು ಹತ್ತು ಹನ್ನೆರಡು ವರ್ಷ ನಡಿಬೇಕಂದ್ರೆ ಅದು ಗೇಜ್ the ದಪ್ಪ ನೋಡಿ ಹಾಕ್ತಾರೆ.
ಗಾಡಿ ಅನ್ಲೋಡ್ ಮಾಡಿ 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 ಥಿಕ್ನೆಸ್ ಕಡಿಮೆ ಆಗ್ತಾ ಬರುತ್ತಾ?
ಹೌದು ಸರ್, ಅದಕ್ಕೆ ಕಡಿಮೆ ಆಗ್ತದೆ, ಪವರ್ ಕಡಿಮೆ ಆಗಿರುತ್ತೆ ಅದು. ಯಾವುದೇ ಆಗಲಿ ಸರ್, ಹಳೇದು ಆಯ್ತಾ ಆಯ್ತಾ ಪವರ್ ಕಡಿಮೆ ಆಗಿ ಬರುತ್ತೆ ಅದು.
ಓಕೆ
ಹೊಸದಿದ್ದಾಗ ಅಷ್ಟೇ ಪವರ್ ಇರುತ್ತೆ ಅದ್ರೊಳಗೆ. ಹಳೇದು ಆಯ್ತಾ ಆಯ್ತಾ ಅದು ಹೆವಿ ಇತ್ತು ಅಂದರೆ ಹತ್ತು ಹನ್ನೆರಡು ವರ್ಷ ಬಾಳಿಕೆ ಬರುತ್ತೆ.
ಓಕೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ಟ್ಯಾಂಕ್ ಯಾಕೆ ವಿ ಶೇಪಲ್ಲೇ ಇರುತ್ತೆ ಅಂತ.
ಹೌದು. ವಿ ಶೇಪ್ ಇಲ್ಲ ಅಂದ್ರೆ ಹೆಂಗೆ ಸರ್?
ಅಂದರೆ ಹೀಗಾಗಿ ಹೀಗೆ ಇರುತ್ತೆ ಅಂತ.
ಹೌದಾ ಸರ್, ಅದು ಹಿಂಗೆ ಯಾಕಿರುತ್ತೆ ಸರ್? ಸಿಮೆಂಟ್ ಲೋಡ್ ಹಂಗೆ ಇರ್ತದೆ. ಸಿಮೆಂಟ್ ಲೋಡ್ ಆದಾಗ ಹಿಂಗಿತ್ತು ಅಂದರೆ ಅದು ಅನ್ಲೋಡಿಂಗ್ ಆಯ್ತಾ ಆಯ್ತಾ ತೆಳಗೆ ಬ ತೆಳಗಡೆ ಬಂದಿರುತ್ತೆ ಅದು ಸಿಮೆಂಟ್.
ಓಕೆ, ಅದು ವಿ ಓಕೆ
ಅದು ಲೇವಲ್ ಇತ್ತು ಅಂದ್ರೆ ತೆಳಗಡೆ ಬರಂಗಿಲ್ಲ ಅದು. ಹಾಗಾಗಿ ಈ ಟೈಪ್ ಕೊಟ್ಟಿರ್ತಾರೆ. ಅದು ಹೆಂಗೆ ಗಾಡಿ ಅನ್ಲೋಡಿಂಗ್ ಆಯ್ತಾ ಇರ್ತದೆ ಹಂಗೆ ಅಲ್ಲೇ ಈ ನ ಈ ನಡ ಪೈಪ್ ಇರ್ತದೆ ಮಧ್ಯದಾಗ, ಆ ಪೈಪ್ ಹತ್ರ ತೆಳಗೆ ಇಳ್ಕೋತ ಬಂದಿರ್ತದೆ ಅದು.
ಓಕೆ,
ಆ ಆ ಸಂಬಂಧಕ್ಕಾಗಿ ಈ ಟೈಪ್ ಟ್ಯಾಂಕ್ ಮಾಡ್ತಾರೆ.
ಒಂದು ಸಾರಿ ಅನ್ಲೋಡಿಂಗ್ ಪಾಯಿಂಟಿಗೆ ಹಚ್ಚಿದರೆ ಎಷ್ಟು ಅವರ್ ಬೇಕಾಗುತ್ತೆ ಅನ್ಲೋಡ್ ಆಗೋದು?
ಹೌದು sir, one hour.
One hour,
ಹೌದು, ಒನ್ ಅವರ್ದಾಗ ಅನ್ಲೋಡಿಂಗ್ ಆಗುತ್ತೆ ಸರ್. ಐದು ನಿಮಿಷದಲ್ಲಿ ಲೋಡ್ ಆಗುತ್ತೆ.
ಐದು ನಿಮಿಷ.
ಐದು ನಿಮಿಷ. ಅದು ಸೂಟ್ ಇರುತ್ತೆ ಸರ್ ದೊಡ್ಡದು. ಅದು ಬಂದು ಮ್ಯಾಗ ಕ್ಯಾಪ್ ಇರುತ್ತೆ. ಕ್ಯಾಪ್ ತೆಗೆದೇವು ಅಂದ್ರೆ ಅದು ಸೂಟ್ ಬಂದು ಅದ್ರ ಅದರಲ್ಲಿ ಕುಂತಿರುತ್ತೆ. ಐದು ನಿಮಿಷದಲ್ಲಿ ಲೋಡ್ ಆಗಿಬಿಡ್ತದೆ ಸರ್ ಅದು. ಹಾಂ, ಐದು ನಿಮಿಷ ಮೂವತ್ತು ಟನ್ ಲೋಡ್ ಆಗುತ್ತೆ.
ಓಕೆ, ಅಷ್ಟು ಸ್ಪೀಡು.
ಅಷ್ಟೇ ಸ್ಪೀಡ್ ಇರ್ತದೆ ಅದು.
ಓಕೆ,
ನೂರ ನೂರ ನೂರು ನೂರೈವತ್ತು ಗಾಡಿ ಇದ್ರೂ ಮೂರು ನಾಲ್ಕು ತಾಸಲ್ಲಿ ಲೋಡ್ ಮಾಡ್ಬೋದು ಅವರು.
ಅಷ್ಟೇ.
ಹಾಂ, ಅನ್ಲೋಡಿಂಗ್ ಅಷ್ಟೇ ಲೇಟ್ ಆಗುತ್ತೆ.
ಓಕೆ, ಇವಾಗ ಬ್ಯಾಗಲ್ಲಿ ಬರೋ ಸಿಮೆಂಟಿಗೆ ಈ ಲೂಸ್ ಸಿಮೆಂಟಿಗೆ ಏನು ಡಿಫ್ರೆನ್ಸ್ ಇದೆಯಾ?
ಹೌದು ಹೌದು. ಆದರೆ ಏನು ಡಿಫ್ರೆಂಟ್ ಇಲ್ಲ ಸರ್. ಅದ್ರ ಒಳಗೆ ಒಂದು ಸಿಮೆಂಟಲ್ಲಿ P P C forty three fifty three ಅಂತ ಮೂರು ಕ್ವಾಲಿಟಿ ಬರುತ್ತೆ sir.
Okay
P P C ಅಂದ್ರೆ ಬರೀ ಅದು ಪ್ಲಾಸ್ಟರ್ ಮಾಡೋಕ್ಕೆ, ಮತ್ತು ತೆಳಗಡೆ ಹಾಕಿ ಹ್ಮ್, ಇದು ಬುನಾದಿ ಅಂತ ಹೊಡಿದಿರ್ತಾರೆ, ಅದ್ರಾಗ ಹಾಕ್ಲಕ್ಕೆ ಅಷ್ಟೇ ಯೂಸ್ ಆಗುತ್ತೆ. ಗಿಲಾವ್ ಮಾಡೋಕ್ಕೆ ಅದಕ್ಕೆ ಯೂಸ್ ಆಗ್ತದೆ. ಫಾರ್ಟಿ ತ್ರೀ ಫಿಫ್ಟಿ ತ್ರೀ ಅಂದರೆ ಕಾಲಮ್ಗೆ ಮ್ಯಾಗ ಆರ್ ಸಿ ಸಿ ಹಾಕ್ಲಕ್ಕೆ ಮಜಬೂತ್ ಇರ್ತದೆ, ಗಟ್ಟಿ ಭಾಳ ಗಟ್ಟಿಯಾಗಿರ್ತದೆ.
Okay
ಯಾ ಕಾಲಮ್ಗೆ ಆರ್ ಸಿ ಸಿ ಹಾಕೋಕ್ಕೆ fifty three O P C use ಮಾಡೋದು. ಈಗ ನಮ್ಮ ಗಾಡೀಲಿ ಇರೋದು O P C.
okay O P C.
ಹಾಂ, ಈಗ ಅದು ರೋಡ್ ಕೆಲಸ, ಬ್ರಿಡ್ಜ್ ಕೆಲಸ ನಡೆದೈತಿ, ಅದೇ ಸಿಮೆಂಟ್ ಬೇಕು ಅದಕ್ಕೆ.
ಓಕೆ, ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಲೋಡ್ ಆಗಿದೆ ಅಂತ?
ಹಾಂ, ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ. ಪೇಪರಲ್ಲಿ ಬಂದಿರುತ್ತೆ, O P C P P C ಅಂತ ಬಂದಿರುತ್ತೆ.
ಓಕೆ, ಇವಾಗ ಈ ಗಾಡೀಲಿರೋ ಸಿಮೆಂಟ್ ಎಷ್ಟು ಲಕ್ಷದಿರ್ಬೋದು?
ಹೌದು, ಇರ್ಬೋದು ಸರ್ ಒಂದು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಅಷ್ಟೇ, ಜಾಸ್ತಿ ಏನಿರ್ಲಿಕ್ಕಿಲ್ಲ.
ಹೌದು ಸರ್, ಹೌದು ಸರ್. ಇಲ್ಲ ಸರ್,
ಓಕೆ, ಗಾಡಿ ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ಇಲ್ಲ, ಮೊದಲು ಬೇರೆದವ್ರು ಓಡಿಸ್ತಿದ್ರು, ಆಮೇಲೆ ನಾವು ಓಡಿಸ್ತೀವಿ. ಎರಡನೇ ಎರಡನೇದವ್ರು ನಾವು.
ನೀವು ಅಂದರೆ ಎಷ್ಟು ವರ್ಷ ಆಯಿತು
ಹೌದು. ಇವ್ರ ಬಲ್ಲಿ ನಾವು ಡ್ಯೂಟಿ ಮಾಡತ್ತಿ ಹತ್ತು ಹನ್ನೆರಡು ವರ್ಷ ಹನ್ನೆರಡು ವರ್ಷ ಆಯಿತು ಇದೇ ಕಂಪ್ನಿಯಲ್ಲಿ.
ಇದೇ ಕಂಪನಿಯಲ್ಲಿ?
ನಾವು ಓನರ್ ಚೆನ್ನಾಗದಾರ, ಮತ್ತು ಬೇರೆ ಕಡೆ ಯಾಕೆ ಹೋಗ್ಬೇಕು?
ಓಕೆ, ಎಷ್ಟು ಗಾಡಿ ಇದೆ?
ಇವರ ಹನ್ನೆರಡು ಗಾಡಿ ಅದಾವೆ ರೀ.
ಹನ್ನೆರಡು.
ಹೌದು,
ಅಂದರೆ ಯಾವ ಥರ ಬಾಡಿ ಗಾಡಿನಾ?
ಎಲ್ಲ ಟ್ಯಾಂಕರ್.
ಎಲ್ಲ ಟ್ಯಾಂಕರ್.
ಹೌದು, ಬಾಡಿ ಗಾಡಿ ಇಲ್ಲ ಇವ್ರ ಹತ್ರ.
ಓಕೆ, ಸಿಮೆಂಟ್.
ಲೂ ಸಿಮೆಂಟೇ ಹೊಡೆಯೋದು ಅಷ್ಟೇ. ಹಾಂ, ಸಿಮೆ ಲೂ ಸಿಮೆಂಟು, ಫುಲ್ಲ cement ಬರುತ್ತೆ, ಪೌಡ್ರ್.
Okay,
ಇದಕ್ಕೆ ಮಿಕ್ಸಿಂಗ್ ಪ್ಲಾಂಟಿಗೆ ಹೋಗ್ತದೆ, ಅಲ್ಲಿ ಖಾಲಿ ಆಗ್ತದೆ ಗಾಡಿ.
ಮಿಕ್ಸಿಂಗ್ ಪ್ಲಾಂಟ್ ಬಿಲ್ಡಿಂಗ್ ಕಟ್ತಾರಲ್ಲ ಅಲ್ಲೇ ಅನ್ಲೋಡ್ ಆಗುತ್ತೆ.
ಹೌದು, ಹಾಂ, ಹೌದು.
ಧೂಳೇನು ಅನ್ಸಲ್ವಾ?
ಅನಿಸುತ್ತೆ, ಮಾಡಬೇಕಾಗ್ತದೆ. ಜೀವನ ಮಾಡ್ಬೇಕಂದ್ರೆ ಕೆಲಸ ಮಾಡಬೇಕಾಗ್ತದೆ.
ಹಾಗಲ್ಲ, ಬೇರೆ ಆಪ್ಷನ್ ಇದೆ ಅಲ್ವಾ?
ಆಪ್ಷನ್ ಈಗ ಇದೇ ನಾವು.
ತುಂಬ ಗಾಡಿ ಇದೆ ಅಲ್ವಾ?
ಹಾಂ, ತುಂಬ ಥರದಂದರೆ ನಮಗೆ ಇಲ್ಲಿ ಮಾಡಿ ಅಭ್ಯಾಸ ಆಗಿದೆ.
ತುಂಬ ಟೈಪ್, ತುಂಬ ಥರದ ಗಾಡಿ ಇದೆ ಸಿಮೆಂಟ್ ಗಾಡೀಲಿ.
ಹೌದು, ಈಗ ಬೇರೆ ಥರ, ಈಗ ಬೇರೆ ಬೆಲ್ಲಿ ಮತ್ತು ಅವ್ರ ಹತ್ರ ನಾವು ಸೆಟ್ ಆಗ್ಬೇಕಂದ್ರೆ ಭಾಳ ಲೇಟ್ ಹಿಡಿತೆ.
ಓಕೆ
ಹಳೇ ಹಳೆ ಓನರು ಇಲ್ಲೇ ಮಾಡ್ತಾಯಿದ್ವಿ ಹನ್ನೆರಡು ವರ್ಷ ಹಿಡ್ಕೊಂಡು.
ಓಕೆ, ಸಿಮೆಂಟ್ ತುಂಬ್ಕೊ ಹೋಗೋದು ಎಲ್ಲಿಂದ?
ಹಾಂ, ಇದು ಕರ್ನಾಟಕ ಚಿಂಚೋಳಿ ಗುಲ್ಬರ್ಗ ಡಿಸ್ಟಿಕಲ್ಲಿ ಬರುತ್ತೆ, ಚಟ್ಟನಾಡು ಫ್ಯಾಕ್ಟ್ರಿ ಅಂತೇಳಿ.
ಓಕೆ, ದೊಡ್ಡ ಕಂಪನಿನಾ?
ಅಲ್ಲಿಂದ ಲೋಡ್ ಮಾಡೋದು. ಹಾಂ, ದೊಡ್ಡ ಕಂಪನಿ ಲಿಮಿಟೆಡ್.
ಎಲ್ಲಿಂದ ಎಲ್ಲಿಗೆ?
ಅಲ್ಲಿಂದ ಎಲ್ಲ ಕಡೆ ಡೆಲಿವರಿ ಕೊಡ್ತಾರೆ ಅವರು,
ಅಂದರೆ all over India?
All over India. ಹಾಂ, ಮಹಾರಾಷ್ಟ್ರ ನಾಂದೇಡ್ ಹೋಗ್ಬೋದು, ಪೂನಾ ಹೋಗ್ಬೋದು, ಮ- ತೆಲಂಗಾಣ, ಹೈದ್ರಾಬಾದು, ಈ ಗೋವಾ ಎಲ್ಲ ಕಡೆ ಅಡ್ಡಾಡೋದು.
ಓಕೆ, ಯಾವ ಕಡೆ ಜಾಸ್ತಿ?
ಜಾಸ್ತಿ ಕರ್ನಾಟಕ, ಮಹಾರಾಷ್ಟ್ರ.
ಕರ್ನಾಟಕ, ಮಹಾರಾಷ್ಟ್ರ.
ಹೌದು,
ಓಕೆ, ಬೇರೆ ಕಡೆ ಓಡಾಡಲ್ಲ
ಏ ಓಡಾಡ್ತೇವೆ ಎಲ್ಲ. ಆರ್ಡ್ರ್ ಎಲ್ಲಿ ಸಿಕ್ತೋ ಅಲ್ಲಿ ಹೋಗ್ತೀವಿ ನಾವು.
ಅಂದರೆ ಸೀಸನ್ ಇದೆಯಾ?
ಸೀಸನ್ ಈಗ ಮಳೆಗಾಲ ಅಲ್ಲ, ಸ್ವಲ್ಪ ಕಡಿಮೆ ಇರುತ್ತೆ. ಬ್ಯಾಸ್ಗೆ ಏನನ್ ಬ್ಯಾಸ್ಗೆ ಚಳಿಗಾಲ ಫುಲ್ ಕೆಲಸ ನಡೀತದೆ. ಈ ಮಳೆ ಹತ್ತೋ ಸ್- ಕಾರಣಕ್ಕಾಗಿ ಕೆಲಸಗಳು ಕಡಿಮೆ ನಡೀತವೆ.
ಓಕೆ, ಅಂದರೆ ಓಕೆ, ಸೀಸನ್ನಿಗೆ ಅನ್ ಸೀಸನ್ನಿಗೆ ಎಷ್ಟು ಟ್ರಿಪ್ ಆಗುತ್ತೆ ಜಾಸ್ತಿ ಅಂದರೆ
ಸೀಸನಿಗೆ ಮಂತ್ಲಿ ಒಂದು ಒಂದು ತಿಂಗಳಲ್ಲಿ ಎಂಟು ಒಂಬತ್ತು ಟ್ರಿಪ್ ಆಗ್ಬೋದು.
ತಿಂಗಳಲ್ಲಿ ಸೀಸನ್ನಿಗೆ
ಹೌದು, ಸೀಸನಿಗೆ. ಈ ಮಳೆಗಾಲ ಅಂದರೆ ಒಂದು ಐದು ಆರು ಟ್ರಿಪ್ ಆಗ್ಬೋದು ಅಷ್ಟೇ.
ಅಷ್ಟೇ? ಓಕೆ, ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗುತ್ತೆ?
ಲಾಂಗು ಅದೇ ಈಗ ನಾವು ನೋಡಿರಿ, ನಾವು ಗುಲ್ಬರ್ಗದಿಂದ ಬಂದ್ವಿ, ಏಳು ಏಳ್ನೂರು ಕಿಲೋಮೀಟ್ರ್ ಆಗುತ್ತೆ.
ಲೋಡಿಂಗ್ ಫಿಕ್ಸ್ ಇರುತ್ತಾ? ಈ ಮಂತ್ ಪೂರ್ತಿ ಅಲ್ಲಿಗೆ ಹೋಗ್ತೀವಿ ನಾವು ಆ ಥರ
ಹೌದು ಹೌದೌದು, ನಮ್ಗೆ ಅದು ಫಿಕ್ಸ್ ಇರುತ್ತೆ.
ಒಂದು ಮಂತಿನ ಪೂರ್ತಿ?
ಹಾಂ, ಹೌದು,
ಅಂದರೆ ಒಂದೇ ಫ್ಯಾಕ್ಟ್ರಿಯಿಂದ ಲೋಡ್ ಆಗೋದು, ಬೇರೆ ಕಡೆ ಎಲ್ಲೂ ಲೋಡ್ ಆಗಲ್ಲ?
ಒಂದೇ ಫ್ಯಾಕ್ಟ್ರಿಯಿಂದ ಲೋಡ್ ಆಗೋದು ನಮ್ಮ ಗಾಡಿ. ಬೇರೆ ಕಡೆ ಇಲ್ಲಿ ನಮ್ದು ಸ್ವಂತ ಟ್ರಾನ್ಸ್ಪೋರ್ಟ್ ಇದ್ದ ಕಡೆಯಿಂದ ಒಂದೇ ತಲೆ ಮಾಡ್ತಾರೆ ಅವ್ರು. ಬೇರೆ ತಲೆ ಸಾಕಾದಷ್ಟು ಫ್ಯಾಕ್ಟ್ರಿ ಅದಾವ ಅಲ್ಲಿ. ವಾಸುದತ್ತ, ಬಿರ್ಲಾ, ಅಲ್ಟ್ರಾಟೆಕ್ಕು, ಓರಿಯಂಟು,
ಓಕೆ
ಮಾ ಸಿಮೆಂಟು, ಭಾರತಿ ಸಿಮೆಂಟು, ಚೆಟ್ಟನಾಡು ಎಲ್ಲ ಸಿಮೆಂಟ್ ಅದಾವ ಅಲ್ಲಿ. ಹತ್ತು ಹನ್ನೆರಡು ಫ್ಯಾಕ್ಟ್ರಿ ಅದಾವ. ಅಂದರೆ ಲೋಡ್ ಆಗೋದು ನಮ್ಮದು ಚೆಟ್ಟನಾಡು ಅಷ್ಟೇ.
ಓಕೆ, ಇದು ಯಾವ ಸಿಮೆಂಟು?
ಚೆಟ್ಟನಾಡು ಸಿಮೆಂಟ್ ಅಂತ ಬರುತ್ತೆ ಇದು.
ಹೆಸರೇ ಚಟ್ಟನ?
ಹೆಚ್ಚು ಹೆಸರು ಚೆಟ್ಟನಾಡು.
ಓಕೆ, ಅಂದರೆ ಇದಕ್ಕೆ ಇದು ಮಾರ್ಕೆಟಲ್ಲಿ ಅಷ್ಟು ಫೇಮಸ್ ಇಲ್ಲ ಅಲ್ವಾ ಈ ಸಿಮೆಂಟ್?
ಹೌದು, ಇದೆ, ಯಾಕಿಲ್ಲ. ಈಗ ಗೋವಾ ಹೋಗ್ತಾ ಇದೆ, ಅದು ದೊಡ್ಡ ಕೆಲಸ, ಹೈವೇ ರೋಡ್ ಬ್ರಿಡ್ಜ್ ಕೆಲಸ ನಡೀತಾ ಇದೆ.
ಓಕೆ
ಹ್ಞೂ ಬ್ರ್ಯಾಂಡೆಡ್ ಸಿಮೆಂಟು ಓಪಿಸ್ ಅಂತ ಬರುತ್ತೆ, ಬ್ರ್ಯಾಂಡೆಡ್ ಸಿಮೆಂಟು. ಕೆಲವೊಂದು ಕಡೆ ಇವು ಫ್ಲ್ಯಾಶ್ ಅಂತ ಬರುತ್ತೆ sir, G G B S ಅಂತ ಬಳ್ಳಾರಿಯಲ್ಲಿ.
ಓಕೆ
ಆ ಲೋಡಿಂಗು ಈ ಕಡೆಯಿಂದ ತುಂಬ್ಕೊಂಡು ಹೋಗ್ಬೇಕಂದ್ರೆ ಲೋಡ್ ಮಾಡ್ಕೊಂಡು ಹೋಗ್ಬೋದು, G G B S flash, ಇಲ್ಲಾಂದರೆ ಎಮ್ ಟಿ ಹೋಗ್ಬೋದು.
ಓಕೆ.
ಅದು ಓನರ್ ಮೇಲೆ ಡಿಫ್ರೆಂಟ್ ಇರ್ತಾವೆ.
ಇವಾಗ ಯಾವ ಕಡೆ ಹೋಗಿದ್ರೆ ರಿಟರ್ನ್ ಲೋಡ್ ಸಿಗತ್ತೆ ನಿಮಗೆ?
ಈ ಕಡೆ ಬಳ್ಳಾರಿ, ಹೊಸಪೇಟೆ, ಬೆಳಗಾವಿ ಈ ಕಡೆ ಬಂದರೆ ರಿಟರ್ನ್ ಲೋಡ್ ಸಿಗುತ್ತೆ ನಮಗೆ.
ತುಮಕೂರು ಹೋಗ್ತೀರಾ?
ಹೌದು, ತುಂಬ್ಕೊಂಡು ಹೋಗ್ತೀವಿ.
ಅಲ್ಲಿಂದ ಯಾವ ಸಿಮೆಂಟ್ ಲೋಡ್ ಮಾಡ್ತೀರಾ?
ಸಿಮೆಂಟ್ ಇಲ್ಲ, ಅದು ಫ್ಲ್ಯಾಶ್ ಅಂತ ಬರುತ್ತೆ. ಅದು ಒಂಥರ ಫೋ ಅದು ಪೌಡರ್ ಥರನೇ ಇರುತ್ತೆ ಅದು ವೈಟು.
ಓಕೆ,
ಅದು ಅವ್ರಿಗೆ ಸಿಮೆಂಟ್ ಫ್ಯಾಕ್ಟ್ರಿ ಅವರೇ ಯೂಸ್ ಮಾಡ್ಕೋತಾರೆ ಅದು.
ಅಲ್ಲೇ ಹೋಗಿ ಮತ್ತೆ ಅಲ್ಲಿಂದ ಮತ್ತೆ ಲೋಡ್ ಮಾಡೋದು.
ಹಾಂ, ಅಲ್ಲಿಂದ ಮಿಕ್ಸ್ ಆಗ್ತದೆ ಅದು ಸಿಮೆಂಟ್ದಲ್ಲಿ. ಪೇಮೆಂಟ್ ಆಯ್ತು ನಮಗೆ.
ಪೇಮೆಂಟು ಮಂತ್ಲಿ ಅಂದರೆ ಟ್ರಿಪ್ ಲೆಕ್ಕನಾ?
ಹೌದು, ಮಂತ್ಲಿ ಟ್ರೀಪ್ ಲೆಕ್ಕಲ್ಲ, ತಿಂಗಳ.
ಫಿಕ್ಸು ಎಷ್ಟು ಮಾಡ್ಬೋದು?
ಹೌದು, ನಮಗೆ ತಿಂಗಳ ಇಪ್ಪತ್ತು ಸಾವಿರ ಕೊಡ್ತಾರೆ ಸ್ಯಾಲ್ರಿ. ಹೌದು, ಅದು ಎಷ್ಟೇ ಆಗಲಿ.
ಫಿಕ್ಸು ಅದು ಎಷ್ಟೇ ಟ್ರಿಪ್ ಆಗಲಿ. ಇವಾಗ ಟ್ರಿಪ್ ಆಗದೇ ಇದ್ರು?
ಆಗದೇ ಇದ್ರೂ ಕೊಡ್ತಾರೆ. ಟ್ರೀ ಟ್ರೀಪ್ ಆದ್ರೂ ಕೊಡ್ತಾರೆ, ಆಗದೇ ಇದ್ರೂ ಕೊಡ್ತಾರೆ. ಈಗ ಲೋಡ್ ಆಗ್ತಂದ್ರೆ ಹಾ ಇದು ರೋಡ್ ಖರ್ಚು ಅಂತೇಳಿ ಕೊಡ್ ಕೊಟ್ಟಿರ್ತಾರೆ, ಅದ್ರಾಗಿ ನಡ್ಸ್ಕೊಂಡು ಹೋಗ್ತೀವಿ.
ಓಕೆ,
ಹೌದು, ಹಾಂ, ಫಿಕ್ಸ್ ಇರುತ್ತೆ, ಹೆಚ್ಚು ಕಮ್ಮಿ ನಾಡ ಆಗೋದಿಲ್ಲ.
ಅದರಲ್ಲಿ ಫಿಕ್ಸ್ ಇರುತ್ತಾ ಇಪ್ಪತ್ತು ಸಾವಿರ?
ಹೌದು,
ಓಕೆ, ಅಂದರೆ ನಿಮ್ಗೆ ಇವಾಗ ಈ ರೋಡ್ ಖರ್ಚು ಅಂತ ಕೊಟ್ಟಿದ್ರೆ ಅದರಲ್ಲಿ ಜಾಸ್ತಿ ಹೋಯ್ತಂದ್ರೆ?
ಹೋಗಲ್ಲ ಸರ್. ಅದು ಖರ್ಚಿನಕ್ಕಿಂತ ಹೆಚ್ಚು ಕೊಟ್ಟಿರ್ತಾರೆ ಒಂದು ಸಾವಿರ ರೂಪಾಯಿ. ನಮ್ಮ ಊಟದ ಖರ್ಚು, ರೋಡ್ ಖರ್ಚು ಎಷ್ಟು ಬರುತ್ತೆ ಅದಕ್ಕಿಂತ ಸಾವಿರ ರೂಪಾಯಿ ಮೇಲ್ಗಡೆ ಹೆಚ್ಚಾಗಿ ಕೊಟ್ಟಿರ್ತಾರೆ ನಮಗೆ. ಹೌದು, ಗೊತ್ತಿರುತ್ತೆ, ಎಲ್ಲ ಓನರಿಗೆ ಗೊತ್ತಿರುತ್ತೆ.
ಹಾಗೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಖರ್ಚು ಬರುತ್ತೆ ಅಂತ. ಓಕೆ
ಎಲ್ಲಿ ಯಾವ ರೂಟಿಗೆ ತುಂಬ್ದೇವಿ ಅಂದ್ರೆ ಎಷ್ಟು ಬೊಂಬಾಯಿ ತುಂಬ್ದೇವಿ, ಅಲ್ಲಿಗೆ ಎಷ್ಟು ಖರ್ಚು ಬರುತ್ತೆ, ಹೈದರಾಬಾದ್ ತುಂಬಿದ್ರೆ ಎಷ್ಟು ಖರ್ಚು ಬರುತ್ತೆ, ಎಲ್ಲ ಕಡೆಯಿಂದ ಮಾಹಿತಿ ಇರುತ್ತೆ ಅವರಿಗೆ.
ಓಕೆ, ಬೊಂಬೆ ಎಲ್ಲ ತುಂಬ್ತೀರಾ?
ಹೌದು, ಎಲ್ಲ ಕಡೆ ತುಂಬ್ತೀವಿ.
ಬೊಂಬೆ ಎಲ್ಲ ಕಡೆ.
ಹ್ಞೂ
ಯಾವ ಕಡೆ ಜಾಸ್ತಿ ಡಿಮ್ಯಾಂಡ್ ಇರೋದು? ಬೇಗ ಅನ್ಲೋಡ್ ಆಗಿ ಮತ್ತೆ ಲೋಡ್ ಆಗೋದು ಯಾವ ಕಡೆ?
ಅನ್ಲೋಡು ಲೋಡ್ ಅಂದರೆ ಹೈದರಾಬಾದ್ ಸರ್.
ಹೈದರಾಬಾದ್.
ಹೈದರಾಬಾದ್, ತೆಲಂಗಾಣ, ತೆಲಂಗಾಣ ಜಾಸ್ತಿ ಆಗೋದು.
ಅಲ್ಲಿಂದ ಹೋಗಿದ್ದ ಸ್ಪೀಡಲ್ಲೇ ಅನ್ಲೋಡ್ ಆಗುತ್ತೆ.
ಹೌದು, ಹಾಂ, ಅದೇ ಅಲ್ಲಿ ಕೆಲಸ ಭಾಳ ದೊಡ್ಡ ಕೆಲಸ ನಡೀತಾ ಇರುತ್ತೆ. ಸಿಟಿ ಕೆಲಸ, ಸಿಟಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗ್ತಾ ಇದ್ದಾವೆ ಅಲ್ಲಿ.
ಓಕೆ
ಅಲ್ಲಿ ಹೋಗ್ಕೊಳ್ಳೆ ಖಾಲಿ ಆಗ್ತಾವೆ. ಹೌದು, ಇದು ಮೂವತ್ತು ಟನ್ ಬರುತ್ತೆ, ಥರ್ಟಿ.
ಓಕೆ, ಎಷ್ಟು ಟನ್ ಬರುತ್ತೆ ಇದರಲ್ಲಿ? ಮೂವತ್ತು ಮೂವತ್ತು ಟನ್ನು ಅಂದರೆ ಪಾಸಿಂಗ್ ಎಷ್ಟಿದೆ ಅಷ್ಟೇ ಬರುತ್ತೆ.
ಹೌದು, ಅಷ್ಟೇ ಬರುತ್ತೆ, ಜಾಸ್ತಿ ಹಾಕಂಗಿಲ್ಲ ಸರ್.
ಓಕೆ, ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ ಇವಾಗ ಟ್ಯಾಂಕ್ ಸ್ವಲ್ಪ ವೇಟ್ ಬರುತ್ತಂತ,
ಬರುತ್ತೆ ಸರ್, ಅದೇ ಜಾಸ್ತಿ ಟ್ಯಾಂಕ್ ವೇಟ್ ಇದ್ದರೆ ಲೋಡಿಂಗ್ ಕಡಿಮೆ ಹಾಕ್ಬೇಕಾಗ್ತದೆ. ನಮ್ಮದು ಹದಿನಾಲ್ಕು ಟೈರ್ ಗಾಡಿ, ನಮ್ಮ ಮೂವತ್ತು ಟನ್ನೇ ಪಾಸಿಂಗ್ ಬರುತ್ತೆ. ಮೂವತ್ತೊಂದು ಹಾಕ್ತೀವಿ ಅಂದ್ರೆ ಎಲ್ಲಾರ ಆರ್ ಟಿ ಒ ಅವ್ರು ಹಿಡಿದ್ರಂದ್ರೆ ನಾವು ದಂಡ ಕಟ್ಟಬೇಕಾಗ್ತದೆ. ಮೊದಲು ಚೆನ್ನಾಗಿತ್ತು ಸರ್, ಈಗ ಭಾಳ ಗಾಡಿ ಅದಾವ, ಸಿಕ್ಕಾಪಟ್ಟೆ ಗಾಡಿ ಆಗಿಬಿಟ್ಟವ್ರಿ.
ತುಂಬ ಕಾಂಪಿಟಿಷನ್.
ಮೊದಲು ಚೆನ್ನಾಗಿತ್ತು.
ಓಕೆ
ಡ್ರೈವರ್ಗೂ ಲಾಭ ಇತ್ತು ರೀ, ಓನರ್ಗೂ ಲಾಭ ಇತ್ತು. ಈಗ ಓನರ್ಗಳಿಗೂ ಅಷ್ಟು ಲಾಭ ಆಗ್ತಾಯಿಲ್ಲ ರೀ. ಅವಾಗ ನಾವು ಮೂವತ್ತು ದಿವಸದಲ್ಲಿ ಇಪ್ಪತ್ತೈದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಟ್ರಿಪ್ಪು ಹೊಡಿತಿದ್ದೇವೆ ಸರ್. ಟ್ರಿಪ್ ಆಗ್ತಾ ಇಲ್ಲ ಅವಾಗ. ಈಗ ನೋಡಿ ಸರ್, ಅವಾಗ ಬರೀ ನೂರಕ್ಕೆ ಟೆನ್ ಪರ್ಸೆಂಟ್ ಟ್ಯಾಂಕರ್ ಇದ್ದೀವಿ ಸರ್. ಈಗ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಟ್ಯಾಂಕರ್ ಆಗ್ಯಾವ ಸರ್, ಬಲ್ಕರ್.
ಬಲ್ಕರ್ ಆಗಿದೆ.
ಮತ್ತು ಎಲ್ಲಿಂದ ಆಗುತ್ತೆ ಸರ್?
ಓಕೆ,
ಬಿಸ್ನೆಸ್ ಕಡಿಮೆ ಆಗಿಬಿಟ್ಟಿದೆ.
ಹಾಗೆ.
ಒಂದೇ ತಲೆ ಒಂದು ಇನ್ನೂರು ಟನ್ ಆರ್ಡರ್ ಬಂತಂದರೆ ಎಲ್ಲ ಟ್ರಾನ್ಸ್ಪೋರ್ಟ್ದ್ರೆ ಎರಡು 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 ಗಾಡಿ ಕೊಟ್ಟಿರ್ತಾರೆ.
ಓಕೆ, ಹೋಗ್ಬೇಕಾದ್ರೆ M T Loss ಆಗಲ್ವಾ?
ಹೌದು M T sir. ಇಲ್ಲ ಸರ್, ರಿಟರ್ನ್ ಬಾಡಿಗೆನೂ ಸ್ವಲ್ಪ ಜಾಸ್ತಿ ಇರ್ತದೆ ಸರ್ ಇದಕ್ಕೆ ಟ್ಯಾಂಕರ್ಗೆ.
ಮತ್ತೆ ಎವರೇಜ್ ಬರುತ್ತೆ.
ಹೌದು ಸರ್, ಮ ರಿಟರ್ನ್ ಬಾಡಿಗೆ ಅಂದರೆ ಒಂದು ಸ್ವಲ್ಪ ಬಾಡಿ ಗಾಡಿಗಿಂತ ಇದಕ್ಕೆ ಇನ್ನೂರು ಹೆಚ್ಚಿಗೆ ಇರ್ತದೆ ಸರ್.
ಓಕೆ ಅಲ್ಲ,
ಹೇಳೋದೇನು ಸರ, ರೋಡ್ ಮ್ಯಾಗ ಮಳೆ ಮಳೆಗಾಲ ಬಂದೈತಿ, ಎಲ್ಲ ಗಾಡಿದವ್ರಿಗೆ ವಿನಂತಿ ಹೇಳೋದೇನಂದ್ರೆ ಗಾಡಿ ಅತಿ ಮೀರಿ ಓಡಿಸ್ಬ್ಯಾಡ್ರಿ. ಮತ್ತೇನಪ್ಪ ಅಂದ್ರೆ ಸಣ್ಣ ಸಣ್ಣ ರೋಡ್ ಇರ್ತಾವ, ನೋಡ್ಕೊಂಡು ಹೋಗ್ರಿ. ನಿಮ್ಮ ಪ್ರಾಣ ಭಾಳ ಭಾಳ ಕಿಮ್ಮತ್ತಿಂದ ಇರ್ತದ. ಮತ್ತೇನದಪ್ಪ ಅಂದ್ರೆ ಗಾಡಿಗಳು ಎದುರು ಹೊಂಟ್ರ ತನ್ನ ಜೀವಕ್ಕೆ ಹಂಚ್ಕೊಂಡು ಗಾಡಿ ಓಡಿಸ್ರಿ. ಗಾಡಿ ಗಾಡಿ ಸ್ಪೀಡ್ದಾಗ ನೀವು ಇರಬೇಡ್ರಿ, ನಿಮ್ಮ ಸ್ಪೀಡ್ದಾಗ ಗಾಡಿ ಇರ್ಬೇಕಷ್ಟೇ. ನಾ ಹೇಳೋದು ಒಂದೇ, ಈ ಜೀವ ಅಂಬೋದು ಭಾಳ ಅಮೂಲ್ಯವಾಗಿರ್ತದೆ. ಒಂದು ಸಲ ಈ ಜೀವ ಡ್ಯಾಮೇಜ್ ಆಯ್ತು ಅಂದ್ರೆ ಆ ಮೊದಲಿನ ಫಿಟ್ಟಿಂಗ್ ಸಿಗೋದಿಲ್ಲ. ಒಂದು ಶೋರೂಮ್ ಗಾಡಿ ಅಂದ್ರೂ ಅಷ್ಟೇ, ಮನುಷ್ಯ ಅಂದ್ರೂ ಅಷ್ಟೇ, ಮನುಷ್ಯನ ಜೀವನ ಅಂದ್ರೆ ಅಷ್ಟೇ. ಒಂದು ಸಲ ಡ್ಯಾಮೇಜ್ ಆಯ್ತು ಅಂದ್ರೆ ಆ ದೇವ್ರು ಕೊಟ್ಟ ಕೊಟ್ಟಿದ್ದಿದ್ದು ಈ ದೇಹ ಮತ್ತೆ ಸಿಗೋಂಗಿಲ್ಲ, ರಿಟರ್ನ್ ಸಿಗೋಂಗಿಲ್ಲ.
ಮತ್ತೆ ರಿಟರ್ನ್ ಬರಲ್ಲ.
ಒಂದು ಸಲ ಡ್ಯಾಮೇಜ್ ಆದ್ರೆ ಮುಗ್ದೋಯ್ತು. ನಾವು ಹೇಳೋದು ಒಂದೇ, ಬೈಕ್ದವ್ರಾಗಲಿ, ಕಾರ್ದವ್ರಾಗಲಿ, ಲಾರಿದವ್ರಾಗಲಿ, ಎಲ್ಲರಿಗೆ ಒಂದೇ ವಿನಂತಿ ಏನು ಹೇಳೋದಂದ್ರೆ ತಮ್ಮ ಜೀವಕ್ಕೆ ಜೋಪಾನ ಮಾಡ್ಕೊಂಡು ಗಾಡಿ ನಡೆಸ್ರಿ. ಎದುರುಗಡೆ ಗಾಡಿ ಹೊಂಟೇವೆ, ಮಳೆಗಾಲ ಐತಿ, ಬ್ರೇಕ್ ಮಾಡಿರಿ, ಸ್ಲೋ ಮಾಡ್ಕೊಂಡು ತಮ್ಮ ಜೀವ ಉಳ್ಳಿಟ್ಕೊಂಡು ಗಾಡಿ ನಡೆಸ್ರಿ. ಎದುರಿನವ್ರಿಗೂ ಪ್ರಾಬ್ಲಮ್ ಮಾಡೋದು, ನಿಮಗೂ ಪ್ರಾಬ್ಲಮ್ ಮಾಡೋದು.
ಓಕೆ
ನಾವು ಹೇಳೋದಿದೆ, ನಮ್ಮ ದೊಡ್ಡ ದೊಡ್ಡ ಗಾಡಿ ಇರ್ತಾವ, ಸಣ್ಣ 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 ಪುಟ್ಟ ಗಾಡಿ ಬರ್ತಾರೆ, ಸೈಡ್ ಹೊಡಿತಾರೆ, ಮುಂದೆ ಹೋಗೋಣ ಬ್ರೇಕ್ ಮಾಡ್ತಾರೆ. ನಮ್ಮ ಗಾಡಿ ಬ್ರೇಕ್ ಬರಂಗಿಲ್ಲ. ಈಗ ನಾವು ಬ್ರೇಕ್ ಮಾಡಾಟಿಗೆನೆ ಹೋಗಿ ಹತ್ತಿ ಬಿಡ್ತೇವೆ. ಅದು ದೊಡ್ಡ ಗಾಡಿನವ್ರು ತಪ್ಪು ಅಂತಾರ, ದೊಡ್ಡ ಗಾಡಿ ತಪ್ಪಿರಲ್ರಿ. ನಮಗೂ ಮಕ್ಕಳು ಅದಾರೆ, ಫ್ಯಾಮ್ಲಿ ಐತಿ, ನಮಗೂ ಆಸೆ ಇರ್ತದ ಮಕ್ಕಳಿಗೆ ಚಲೋ ಎಜುಕೇಷನ್ ಕೊಡಬೇಕು, ಮತ್ತೇನಂದ್ರ ಮಕ್ಕಳಿಗೆ ಭವಿಷ್ಯ ಕೊಡ್ಬೇಕಂತ ಆಸೆ ಇರ್ತದೆ. ನಾವು ಡ್ರೈವರಿ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಡ್ರೈವರಿ ಮಾಡಬಾರ್ದು, ಚೆನ್ನಾಗಿ ಎಜುಕೇಷನ್ ಕೊಡ್ಬೇಕಂತ ಇರ್ತದೆ. ಎಲ್ಲರಿಗೆ ಫ್ಯಾಮ್ಲಿ ಇರ್ತದೆ, ಯಾರು ಕೆಟ್ಟೋರಿರಲ್ಲ. ನಾವು ಹೇಳೋದು ಒಂದೇ ಏನಂದ್ರೆ ಡ್ರೈವರ್ ಮಂದಿ ಎಲ್ಲರೂ ತನ್ನ ಪ್ರಾಣದ ಮ್ಯಾಗ, ಫ್ಯಾಮ್ಲಿ ಮ್ಯಾಗ ಒಂದು ಮಿನಿಟ್ ವಿಚಾರ ಮಾಡಿರಿ, ತನ್ನ ಫ್ಯಾಮ್ಲಿ, ತನ್ನ ಪರಿವಾರ ಫ್ಯಾಮ್ಲಿ ವಿಚಾರ ಮಾಡಿ ಗಾಡಿ ಓಡಿಸ್ರಿ ಅಷ್ಟೇ.
ಓಕೆ okay thank you thank you so much sir.
ಹೌದು sir. Okay sir, ಒಳ್ಳೇದು.